ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶ್
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ?
ನಿಮ್ಮ ಆಶೀರ್ವಾದದಿಂದ ನಾವಂತೂ ಹೀಗಿದ್ದೀವಿ ನೋಡಿ. ಗಡಿಬಿಡಿ ಮಾಡುವ ಸಂಗೀತ ಪ್ರಪಂಚ ಎಷ್ಟೊಂದೆಲ್ಲ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ಮತ್ತೆ ಇವತ್ತು ನಾನು ಯಾಕೆ ರೆಡಿ ಆಗಿದ್ದೀನಿ ಏನಂತ, ನಿನ್ನೆ ಅರಿಶಿನ ಕಾರ್ಯಕ್ರಮ ನಾನು ಬಿಟ್ಟಿದ್ದೀನಿ ವಿಡಿಯೋ. ಇವತ್ತ ಮದುವೆ ಕಾರ್ಯಕ್ರಮ ನಮ್ಮ ಮನೆ ಮಗಳದ.
ಸಂಘಮಿತ್ರ ಹೊಂಗಲ್, ಆ, ಶ್ರೀ ಸಂತೋಷ್ ಮತ್ತು ಶ್ರೀಮತಿ ಸುನಿತಾ ಹೊಂಗಲ್ ಅವರ ಮಗಳು, ನಮ್ಮ ಆತ್ಮೀಯ ಬಂಧು ಬಂಧುಗಳು ಅವರ ಮಗಳ ಮೊದಲನೇ ಮದುವೆ ಇದೆ ಇವ್ರದ್ದು ಅವ್ರ ಮನೆಯಲ್ಲಿ.
ಹಾ ಹ್ಮ್ ಹ್ಮ್ ಹೌದು.
ಸೊ ನಿನ್ನೆ ಅರಿಶಿನ ಕಾರ್ಯಕ್ರಮ ಅಟೆಂಡ್ ಮಾಡ್ಕೊಂಡು ಬಂದಿದ್ದೀವಿ. ರಾತ್ರಿ ಬರ್ಲಿಕ್ಕೆ ಹನ್ನೆರಡು ಗಂಟೆ ಆಯ್ತು.
ಹ್ಮ್
ಸೊ ಇವಾಗ ನಾನು ನಮ್ಮ ಅರ್ಧಾಂಗಿನಿಯವರಿಗೆ ಅಲ್ಲಿ ಮ- ಕಲ್ಯಾಣ ಮಂಟಪದಲ್ಲಿ ಬಿಟ್ಟು ನಾನು ಮತ್ತೆ ಕಚೇರಿಗೆ ಹೋಗ್ಬೇಕು, ಮೀಟಿಂಗ್ ಇದೆ.
ಹ್ಮ್
ಸೊ ಅದಕ್ಕೆ ಗಡಿಬಿಡಿಯಲ್ಲಿ ರೆಡಿ ಆಗಿದ್ದೀವಿ, ಹೋಗಿ ಬರ್ತೀವಿ. ಮತ್ತೆ ಹೋಗಿ ಬಂದ ನಂತರ ಮತ್ತೆ ಅಲ್ಲಿ ಏನಾಯ್ತು, ಹೆಂಗ್ ಹೆಂಗ್ ಮದುವೆ ಆಯ್ತು, ಏನೇನ್ ನೋಡಿದೀವಿ, ಯಾರ ಜೊತೆಗೆ ಭೇಟಿಯಾಗಿದ್ದೀವಿ, ಏನ್ ಮಾತಾಡಿದೀವಿ, ಅದೆಲ್ಲ ನಿಮ್ಗೆ ಸವಿಸ್ತರವಾದಲ್ಲಿ ವಿಡಿಯೋದಲ್ಲಿ ಬರ್ತದ.
ಗಡಿ ಹೊಸ ಹೊಸ ಪರಿಚಯಗಳು, ಹೊಸ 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 ಪರಿಚಯ, ಹೊಸ ಹೊಸ ಮುಖಗಳು ಎಲ್ಲ ನಮ್ಗೆ ನೋಡಕ್ ಸಿಗ್ತಾ ಇದಾರೆ ಅಲ್ಲಿ.
ಓಕೆ, ಬಾಯ್ ಬಾಯ್, ಮತ್ತೆ ಭೇಟಿಯಾಗೋಣ.
ಎಲ್ಲಾರು ನಾವು ಇದು ಮಾಡ್ಕೋತಾ ಇದೀವಿ, ಎಲ್ಲಾರ್ಗು ಪರಿಚಯ ಮಾಡ್ಕೋತಾ ಇದೀವಿ. ಮತ್ತೆ ಇವ್ರಿಗೆ ಟೈಮ್ ಆಗೈತಿ ನೋಡಿ. ಗಡಿಬಿಡಿ ಗಡಿಬಿಡಿ ಮಾಡುವ ಸಂಗೀತ ಅಂತ ಇದೀನಿ ನಾನು. ಗಡಿಬಿಡಿ ಗಡಿಬಿಡಿ ಮಾಡುವ ಸುರೇಶ್ ಅವ್ರು ನೋಡ್ರಿ ಇಲ್ಲಿ ಹೆಂಗ್ ಗಡಿಬಿಡಿ ಗಡಿಬಿಡಿ
ಚಿನ್ನು ಚಿನ್ನು ಹ, ಹ, ಹ.
ಹಾ ಗಡಿಬಿಡಿ ಮಾಡುವ ನನ್ ಚಿನ್ನು ಎಷ್ಟು ಬೇಗ ನನ್ಗೆ ರೆಡಿ ಮಾಡಿಸಿ ಕೊಡ್ಸಿದಾರೆ ನೋಡಿ. ನೋಡಿ, ಗಂಡನ ಸಾಥ್ ಕೊಡ್ಬೇಕಾದ್ರೆ ಹೆಂಡತಿ ನಾಲ್ಕು ಗಂಟೆಗೆ ರೆಡಿ ಆಗಂದ್ರೆ ರೆಡಿ ಆಗಿ ಕೊಡ್ಬೇಕು. ಆ ಸಂಬಂಧ ಇರ್ತದಲ್ಲ, ಅದು ಬಹಳ ಗಟ್ಟಿ ಬಂಧನ ಇರ್ತದ. ಗಟ್ಟಿ ಬಂಧನ ಮಾಡಕೊಳಕ್ ಬಹಳ ಟೈಮ್ ಬೇಕ.
ಗಟ್ಟಿ ಮೇಳ.
ಗಟ್ಟಿ. ಚಿನ್ನುಗೆ ಆಫೀಸ್ ಬಿಟ್ಟು ಹೋಗ್ತಾ ಇದ್ದಾರೆ ನೋಡಿ ನಂಗೆ. ಅವ್ರ ಆಫೀಸ್ಗೆ ಹೋಗೋರಂತ. ಮತ್ತೆ ನನಗೆ ಅಲ್ಲೇ ಸ್ವಲ್ಪ ಹೊತ್ತು ನೀ ಎಲ್ಲಾರ ಜೊತೆ ಕೂತ್ಕೋ ಮಾತಾಡು ಅಂತ ಹೇಳಿ ನಂಗೆ ಅಲ್ಲಿ ಬಿಟ್ಟು ಹೋಗ್ತಾ ಇದ್ದಾರೆ. ಶರಣ್ ಸರ್ ಅವ್ರ ಕಾಲೇಜ್ಗೆ ಹೋಗ್ತಾ ಇದ್ದಾರೆ. ಅದಕ್ಕೆ ಹೇಳಿ ಮಾಡಿಬಿಟ್ಟು ಬಂದಿದ್ದೀನಿ ಹುಡುಗರ್ಗೂ. ಮತ್ತೆ ಎಲ್ಲರೂ ಅಲ್ಲೆಲ್ಲರಿಗೂ ಭೇಟಿಯಾಗೋದು, ಮಾಡೋದು, ನೋಡೋದು. ಇವತ್ತು ಒಂದಿನ ಇರ್ತದಲ್ಲ ರೀ ಅದೆಲ್ಲ ಖುಷಿ. ಹಾಂ
ಹಂಗೆ ಇಲ್ಲ, ಇವತ್ತು ಇದು ಈ ಥರದ ಐತಿ, ನಾಳಿದ್ದು ಮತ್ತೆ ಬೇರೆ ಇರುತ್ತೆ.
ಹಾಂ ಅದೇ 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 ಖರೆ. ಇವತ್ತು ಅದು ಮದ್ವೆ ಹ್ಞೂ ಮದ್ವೆ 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 ಅಂತ ಹೇಳಿ ಎಲ್ಲ ಖುಷಿಲಿ ಮಾಡೋದು ಅದು ಬೇರೆ.
ಇವರು ಮಟ್ಟ ಒಂದೊಂದು ಇರುತ್ತೆ.
ನನಗೆ ಅವ್ರಿಗೂ ಕೇಳತ್ತಾರ, ಅವ್ರು ವಾಗ್ಮೋರೆ ಮೇಡಮ್ ಅದಾರಲ್ಲ, ನಿನ್ನೆ ನೀವು ಎಲ್ಲ ಹೋಗಿ ಪಾರ್ಲರ್ ತಯಾರಾಗಿ ಬರ್ತೇರೇನಂತ, ನೀವು ಎಲ್ಲ ಪಾರ್ಲರ್ ಒಳಗೆ ನಿಮ್ಮ ಪಾರ್ಲರ್ದವ್ರು ನಿಮ್ಗೆ ರೆಡಿ ಮಾಡಿಸ್ತಾರೇನಾ, ನೀವು ಪಾರ್ಲರ್ದಿಂದ ರೆಡಿಯಾಗಿ ಬರ್ತೀರೇನಾ ಅಂತ ಅನ್ನತ್ತಾರ.
ಹ್ಮ್ ಹ್ಮ್ ಅಚ್ಚಾ. ಹ್ಮ್
ನಾ ಅಂದೆ ನಮ್ಮ ಮನೆಯವ್ರಿಗೆ ಪಾರ್ಲರ್ ಇಷ್ಟ ಆಗೋದಿಲ್ಲ, ನಮಗೆ ನಾವು ಯಾವಾಗ ಹೋಗೇನೂ ಇಲ್ಲ, ಮತ್ತೆ ಹೆಂಗ್ರಿ ಏನ ಅಂತ ಅನ್ನತ್ತಾರ ಅವ್ರು.
ಹ್ಮ್
ಏನು ಹಿಂಗೆ ಹಿಂಗೇನ ಅಂತ ಕೇಳತ್ತಾರ. ನಿನ್ನೆ ಕೇಳಿದ್ರ ಅವ್ರು ನಂಗೆ.
ಅಚ್ಚಾ. ನಮ್ಮ ಇಬ್ಬರದ್ದು ಜೋಡಿ ಬಹಳ ಎಲ್ಲರಿಗೂ ಇಂಪ್ರೆಸ್ ಆಗಿದೆ.
ಅದ ಅದ ಮತ್ತೆ ಹಿಂಗ ಆಶ್ಚರ್ಯ ಆಗ್ಬಿಟ್ಟೈತೆ ಅದೆಲ್ಲ. ಹಿಂಗ ಪಾರ್ಲರ್ದವ್ರದ್ದು ಹಿಂಗ ಇದನ್ನ ಏನು ಇಲ್ಲ, ಹಿಂಗ ಹೆಂಗ್ ರೆಡಿ ಆಗ್ತಾರೋ ಹೆಂಗ್ ಮಾಡ್ತಾರ ಅಂತ ಹೇಳಿ. ಬಂದ್ರ ಸರ್ ನಡ್ದದಲ್ಲ ರೀ.
पाणी घ्या. हा, ओम बाहेर तू हात लाव. ओम बाहेर सोडे.
ಎಲ್ಲಾರು ಕೆಳಗ್ ಕೊಡ್ರಿ, ಕೆಳಗ್ ಕೊಡ್ರಿ, ಕೆಳಗ್ ಕೊಡ್ರಿ, ಕೆಳಗ್ ಕೊಡ್ರಿ, ಕೆಳಗ್ ಕೊಡ್ರಿ, ಕೆಳಗ್ ಕೊಡ್ರಪ್ಪಿ, ಕೆಳಗ್ ಕೊಡ್ರಪ್ಪಿ.
त्याला डिस्टर्ब करू नका. इथं उभा राहा. नागदेव मंत्रयामि नमस्ते वक्रतुंड महाकाय सूर्यकोटि कुर्मे देव सर्व कार्येषु सर्व प्रियंता मंगलमूर्ತಿ. ಕಲಶ ಶಮಿಗೆ ಗಂಟೆ ಇರಿದ್ರು ಮತ್ತೆ ವಿಷ್ಣುಸಾಗರ ಸರಸ್ವತಿ ದೀಪಸಂದ ಗಂಗೆ ಜಮುನ ಚೈವ ಗೋದಾವರಿ ಸರಸ್ವತಿ ನಂದಿ ಸಿಂಧು ಕಾವೇರಿ ಕಲಶ ನಮಃ ಸರ್ವಜ್ಞಾತ ಗಂಧ ಫಲಸಂಗಿ ಫಲತಾಂಬಲಂ ಸರ್ವಮಹಾವರುಣ ದೇವತಾ ಪ್ರಿಯಂತಾಂ ಪ್ರೀತೋಕರಿ. ಶಶಿ ತಾಳಿ ಕೊಡ್ರಿ. ಶಶಿ ಪೂಜಾ. ಅದೇ ಕರಿಮಣಿ ಕೊಡ್ರಿ, ಕರಿಮಣಿ.
ಇವ್ರಪ್ಪ ಅವ್ವಪ್ಪನ್ ಮುಂದ್ ತಗೋರಿ.
ಹಾ ಹಾ, ಕರಿಮಣಿ ಕೊಡ್ರಿ.
ಸ್ವಲ್ಪ ಅವ್ವಪ್ಪನ್ ಮುಂದ್ ತಗೋರಿ.
ಹಾ, ಹಾ,
ಪಪ್ಪ ಮಮ್ಮಿ ಮುಂದ್ ಬರ್ರಿ ಪ್ಲೀಸ್.
ಅವ್ರ ಮುಂದ್ ಬರ್ಲಿ.
ಆಂಟಿ, ಅವ್ವಪ್ಪ ಮುಂದ್ ಬರ್ಲಿ ಪ್ಲೀಸ್.
ಅವ ವಾಪಸ್ ಮುಂದ್ ಕಾಣ್ಲಿ.
ಸ್ವಲ್ಪ ಸರಿ ಅವ್ರ
ಅವ್ರು ಕಾಣ್ಲಿ ಮೊದ್ಲು. ಸರ್, ನಿಮ್ ಫ್ಯಾಮಿಲಿ ಸರ್, ಇವರಪ್ಪ ಅಮ್ಮ.
ಇವ್ರ ಅಪ್ಪ ಅಮ್ಮ ಇಲ್ಲದ ಹುಡುಗನ್.
ಬ್ಯಾಗ ಹೋಗ್ರಿ.
Done done.
ಕಾಣೋರು ಅವ್ರು.
बसलं बरोबर? ओके. हा, शशी पूजा करायची.
ಹಾ,
काय करायचं? या शशी पूजा म्हणतात. हा, शशी देवताभ्यो नमः, शशी देवताभ्यो नमः. अर्पयामि शशी देवताभ्यो नमः. आसनाते अर्पयामि शशी देवताभ्यो नमः. ಒಂದೊಂದು ಹನಿ ನೀರು ಬಿಡಿ. ಶಶಿ ದೇವತಾಭ್ಯೋ ನಮಃ. ಈ ಥರ ಹಾ ಬಟ್ಲಲ್ಲಿ ಬಟ್ಟಲ್ದಲ್ಲಿ, ಹಾ ಆ ಬಟ್ಟಲ್ದಲ್ಲಿ ಶಶಿ ದೇವತಾಪ ಅರ್ಪಯಾಮಿ. ಅರ್ಘ್ಯ ಶಶಿ ದೇವತಾಭ್ಯೋ ನಮಃ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುಃ ಕಂಠೇರುದ್ರ ಬಧ್ನಾಮಿ ಶುಭ. ಚಪ್ಪಾಳೆ ಬರ್ತಾರೆ, ಚಪ್ಪಾಳೆ ಚಪ್ಪಾಳೆ ಬರ್ತಾರೆ. ಹಾ, ಎಲೆ ತಗೋರಿ, ಎಲೆ ಎಲೆ ಎಳೆದ ಎಲೆ ತಗೋ. ಒಂದ್ ಎಲೆ ತಗೋ. ಹಾ, ಹಿಂಗೆ ಇಲ್ಲಿ ಈ ತರ ಅವ್ರ ಹೊರಗೆ
ಅವ್ ಒಬ್ರಿಗೊಬ್ರು ನೋಡ್ರಿ ಸರ್. ಕಣ್ಣ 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 ನೋಡ್ರಿ.
ಹಿಂಗೆ ನೋಡ್ಬೇಕು.
ಕ- ಕಣ್ ಕಣ್ಣಲ್ಲಿ ಕಣ್ಣಿಟ್ಟು ನೋಡು.
ಕಣ್ಣ ಕಣ್ಣಲ್ಲೇ ಕಣ್ಣಿಟ್ಟು ನೋಡ್ಬೇಕು.
ಹಾ, ಎಸ್, ಕರೆಕ್ಟ್.
ಹಾ,
ಸಾಕ್ ಬಿಡ್ರಿ, ಸಾಕು.
ಪ್ರಚೋದಯಾತ್. ಯಜಮಾನ ರೂಪಂ ದೇಹಿ ಯಶೋಧ ಪುತ್ರಾನ್ ಧನ್ ದೇಹಿ ಸರ್ವ ಆಯುಷ್ಮಾನ್ ಭವ, ಆರೋಗ್ಯವಾನ್ ಭವ, ಯಶಸ್ವಿ ಭವ, ಪುತ್ರವಾನ್.
ಅಕ್ಕ, ಹಿಂಗ್ ಸರ್ಲ ಪ್ಲೀಸ್. ಮುಂದ್ ಬಂದ್ರ ದಪ್ಪ ಬರ್ತೀರಿ, ಹಿಂದೆ ಸರಿ. ನನ್ ಕ್ಯಾಮ್ರಾ ಮೊದ್ಲೇ ಹೇಳ್ತೇನೆ, ನನ್ ಬೈಯೋದಲ್ಲ.
ಜಾಗ ಐತಿ, ಜಾಗ ಐತಿ.
ಅಕ್ಕ, ಹಿಂಗ್ ಸರಿ, ರಗಡ್ ಜಾಗ ಐತಿ, ಸಾಕತ್ ಜಾಗ ಐತಿ.
ಸಾಕಷ್ಟು ಜಾಗ ಐತಿ.
ಪುಟ್ಟಿ, ಏ ಪುಟ್ಟಿ, ತಳ್ಕೊಂಡ್ ತಳ್ಕೊಂಡ್ ತಳ್ಕೊಂಡ್.
ನಮ್ಮ ಹಿಂದಿನವರು ಒಂದ್ ಸ್ವಲ್ಪ ಸರ್ಕೊಳ್ರಿ.
ಆ ಹುಡುಗನ್ ಮುಂದೆ ಬರ್ರಿ. ನೀವು ಸರಿ ಒಳಗ್, ಸರಿ ಒಳಗ್. ಅಣ್ಣ ಮುಂದೆ ನೀವು ಬರ್ರಿ. ತಳ್ಕೊಂಡ್ ತಳ್ಕೊಂಡ್ ತಳ್ಕೊಂಡ್.
ಅದು ಸರ್ ಒಂದ ಟೈಮ್ ಎಟ್ ಎ ಟೈಮ್ ರೀ. ನಾ ಒನ್ ಟೂ ತ್ರೀ
ಫೋಟೋ ಆಯ್ತು, ಫೋಟೋ ಆಗ್ಯದ. ಈಗ ವಿಡಿಯೋ ಇದು
ಶಾರ್ಟ್ಸ್ ಮಾಡಿದ್ರು ನಡೀತದ ಸರ್.
ಅವ್ರು ಶಾರ್ಟ್ಸ್ ಲಾಂಗ್ ಗೊತ್ತಿಲ್ಲ ಅವರಿಗೆ.
ಬರ್ತಿ ಬರ್ತೀನಿ ಮ್ಯಾಮ್. ಅಲ್ಲ ಅಲ್ಲ
ಇಲ್ಲ, ಟೈಮ್ ಇಲ್ಲ ಈಗ ಆಫೀಸ್.
ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ನಮ್ಗೆ ತಿಂಡಿ ರೆಡಿ ಅದ. ಆ, ಅವಲಕ್ಕಿ ಮಾಡಿದ್ದಾರೆ, ಮತ್ತೆ ಚೂಡ ಇದೆ. ಎಲ್ಲ ಊಟದೆಲ್ಲ ಪ್ಲೇಟ್ಸ್ ಎಲ್ಲ ತೊಳ್ಕೊಂಡು ಇರ್ತಾ ಇದಾರೆ ಇವ್ರು. ಯಾಕಂದ್ರೆ ನಿಮ್ದು ಮಾಡ್ಕೋಬೇಕಲ್ಲ ಮತ್ತೆ, ಯಾಕಂದ್ರೆ ಇಷ್ಟೆಲ್ಲ ನಮ್ ಸಲುವಾಗಿ ಇಷ್ಟು ಕ್ಲೀನ್ ಮಾಡಿ ಮಾಡ್ತಾ ಇದ್ ಮಾಡ್ತಾ ಇದ್ದೀರಾ, ಮತ್ತೆ ಎಷ್ಟು ಖುಷಿಲಿ ಮಾಡ್ತಾ ಇದ್ದೀರಾ. ಸಿದ್ಧಾರ್ಥ್ ಸರ್, ನಿಮ್ಮಮ್ಮ ಅಂತ ಇವ್ರು. ನಾನ ಇವ್ರಿಗೆ ಇವಾಗೇ ನೋಡ್ತಾ ಇದ್ದೀನಿ, ನಿಮ್ಮಂಗೆ ಇದಾರೆ. ಎಷ್ಟು ಫ್ರೀಯಾಗಿ ಮಾತಾಡ್ತಾರೆ, ನಿಮ್ಮಂಗ ಅವ್ರು ಕಾಮಿಡಿ ಅದಾರೆ.
ಇದು ಡ್ರೆಸ್ ಹಾಕೊಂಡು ಡ್ರೆಸ್ ಹಾಕೊಂಡು
ಬರಂದ್ರೆ ಯಾವ ರೀತಿ ಇರ್ತಾರೆ, ಎಷ್ಟೊಂದು ಪೇಶನ್ಸ್ ಇರ್ತದ, ಎಷ್ಟು ನೀಟಾಗೆಲ್ಲ ಮಾಡಿ ಎಲ್ಲ ಎಲ್ಲಾರ್ದು ಫೋಟೋ ತೆಗಿತಾರ. ನಾನು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ, ನಂಗೆ ಹೆಂಗಾಗ್ತಾ ಇದೆ, ಎಷ್ಟೊಂದು ಮಾತಾಡ್ತಾರೆ ಅವರಿಗೆಲ್ಲ.
ಸರ್ ಕೈ ಇಡ್ರಿ, ಇಬ್ರು ಇಬ್ರು ಕೈ ಇಡ್ರಿ.
ಎಲ್ಲ ಇರ್ಲಿ ಇರ್ಲಿ ಇರ್ಲಿ.
ದೊಡ್ಡ ದೊಡ್ಡ ಪ್ರಮಾಣದಾಗ ಒಳ್ಳೇದನ್ನುವಂಥ ಒಂದು ಸಾಂಪ್ರದಾಯ ತಗೊಂಡು ಇವತ್ತು ಬೆಳಗಾವದೊಳಗೆ ಒಂದು ಒಳ್ಳೆಯ ಭಾಗ್ಯ ಇವತ್ತು ಇಲ್ಲಿ ನಡೆದದ.
ನಿಜವಾಗ್ಲೂ ರೀ, ನೀವು ಹೇಳೋದ ಕರೇನು ಕರೆಕ್ಟ್ ಇದೆ ರೀ ಅಪ್ಪ ಅವ್ರೆ.
ಮತ್ತು ಅದು ಭಾಳ
ಯಾಕಂದ್ರೆ ಅಷ್ಟ್ ಚಂದ ಹೇಳಿ ನಮ್ದು ಗ್ರೂಪ್ ಇದೆ ಅಲ್ಲ, ಅದು ಬಹಳ ಸ್ಪೆಷಲ್ ಅದ ರೀ.
ಅಗದಿ ಭಾಳ ಹೈ ಲೆವೆಲ್ನೊಳಗೆ ಒಳ್ಳೆಯ ಇದು
ಅವರು ಅದಾರ ನಿಮ್ ಗ್ರೂಪ್ನಾಗ.
ಹಾ
ಅಭಿಪ್ರಾಯ ನೂರಕ್ಕೆ ನೂರು ಒಳ್ಳೇದನ್ನುವಂಥ ಪ್ರಮಾಣ ಅದು ನಡೆದದ. ಮತ್ತು ಇನ್ನೂ ಹೆಚ್ಚಿನ ಶಕ್ತಿ ಆ ಭಗವಂತ ಕೊಡ್ತಾನ ಒಳ್ಳೇದ.
ಆಯ್ತು ರೀ, ಓಕೆ, ನಿಮ್ಮ ಆಶೀರ್ವಾದ ಇರ್ಲಿ ನಮ್ಮ ಮೇಲೆ.
ಸಮರ್ಪಯಾಮಿ. ಹಾ, ಕೈ ಹಚ್ಚಿ. ಇವತ್ತು ಅವರು ತಮ್ಮ ಮಗಳನ್ನ ಕನ್ಯಾದಾನ ಅಂತ ಧಾರೆಯಾಗಿ ಕೊಟ್ಟಾರೆ. ಏನಮ್ಮ, ನಾ ನಿಮಗೆ ಹೇಳ್ತಾ ಇದ್ದೀನಿ, ನೀವೇ ದೊಡ್ಡವರು. ಅವ್ರು ನಾವು ಪ್ರಚೋದಯಾತ್.
ಸರ್ ಫಾಸ್ಟ್ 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 ಮಾಲಿರ್ಲಿ.
ಹೇಳ್ರಿ. ಅಲ್ಲ ಬಡ ಹಾ ಹಾ ಕನ್ಯಾ ಒಪ್ಸಿವಿ, ನಿಮ್ಮ ಕನ್ಯಾ ಒಪ್ಸಿವಿ. ಅರೇ ಏ ರಾಯರ್, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಅಲ್ಲ
ಅದು ನೀವು ನಾರಾಜ ಕುಂತಾಗಲ್ಲ, ಅವ್ರ ಕಡೆ ಕಟ್ಬಿಡು ಕಾಯಿ. ಹಾಂ ಹಾಂ ಅವ್ರು ಸ್ವಲ್ಪ ಸೈಡ್ ಸರ್, ಸ್ವಲ್ಪ ಸೈಡ್ ಸರ್.
ಸುನೀತಾ ಅವ್ರ
ನೀವು ಸ್ಕೂಲ್ ಹೋಗ್ಬಿಟ್ರೆ ನಾನು ಹೋದಿಲ್ಲ.
ಈಗ ಬ್ಯಾಡ್ರಿ ಈಗ.
ಭವ ಭವ. ಹರಿ ಓಂ ಅನ್ರಿ, ಹರಿ ಓಂ. ಆಯ್ತು.
ಪಾಪು ಅಳ್ತಾ ಇದಾನ?
ಟ್ವಿನ್ಸ್? ಹಾ, ಚೆನ್ನಾಗಿ ಕಾಣಿಸ್ತಾ ಇದೆ ಡ್ರೆಸ್ ಬಹಳ. ಬಂದ್ ಬಾಳದಾಯ್ತು ಇವರು ಆಫೀಸ್. ನಮಸ್ತೆ, thank you. ನೀವು ನೀವು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಅಲ್ಲ, ಇಷ್ಟು ಅಟ್ಯಾಚ್ಮೆಂಟ್ ಅಲ್ಲಿಂದ ದೂರಿಂದ ಬಂದು ಇಷ್ಟು ತೋರಿಸ್ತೀರಲ್ಲ, ಬಾಳ ಹೇಳ್ತಾ ಇದಾರೆ ಅವರೆಲ್ಲ ನಿಮ್ದು ಅವಾಗಿಂದ.
ಹೇಳ್ಬೇಕಿಲ್ಲ, ಬಂದ್ಬಿಡ್ತು.
ನಮ್ಮ ಮಾಮಾರಿಲ್ಲ.
ಮತ್ತೊಬ್ರ ಅಲ್ರಿ ಅವ್ರು.
ಏ ಅವ್ರ
ಸರ್ ಹೋಗಿದಾರ್ರಿ ಆಫೀಸ್ಗೆ. ನೋಡಿ, ಅವಾಗಿಂದ ನಾನು ಒಬ್ಳೇ ಇದ್ದೆ. ಯಾರು ಬರ್ತಾರ ಈಗ, ಯಾರಿಗಾದ್ರೂ ಭೇಟಿಯಾಗಿ ಅವ್ರ ಜೊತೆ ಕಂಪ್ನಿ ಕೊಡೋಣ ಅಂತ ಅಂತ ಇದ್ದೆ. ಮತ್ತೆ ಮಂಜುಳಾ, ಸತ್ಯ ಎಲ್ಲಾರು ಬಂದಿದ್ದಾರೆ. ಎಲ್ಲರೂ ನಿಮ್ಗೆ ಹಾಯ್ ಮಾಡ್ತಾ ಇದಾರೆ ನೋಡಿ. ಹೆಂಗಿರ್ತದಲ್ಲ ಅಟ್ಯಾಚ್ಮೆಂಟ್ ಅನ್ನೋದು. ನಾವು ಮನೆಯೊಳಗ ಅಡ್ಗಿ ಅದು ಇದು ಮಾಡ್ಕೋತ ಅದ್ರೊಳಗೆ ಇರ್ತೀವಿ. ಈ ಫಂಕ್ಷನ್ಗಳು ಇರ್ತಾವಲ್ಲ, ಎಷ್ಟು ಖುಷಿ ಆಗ್ತದ ನನಗ. ನಾನು ಹೊರಗಡೆ ಹಕ್ಕಿ ತರ ಹಾರಾಕ ಇಲ್ಲಿ ಬರ್ತೀನಿ ನಾನು. ಯಾಕಂದ್ರ ಅದ ಅಲ್ಲೇ ಇಟ್ಟು ಇಟ್ಟು ಈ ಕಡೆ ಬಂದ್ಬಿಡ್ತೀನಿ. ಮತ್ತೆ ಎಲ್ಲಾರ ಜೊತೆ ಎಂಜಾಯ್ ಮಾಡ್ತೀನಿ ನೋಡಿ. ಎಲ್ಲಾರು ನನ್ನ ಫ್ರೆಂಡ್ಸ್ ಎಲ್ಲ ಇವರೇ.
ಭವಿಷ್ಯದ ಎಲ್ಲರ ಆಶೀರ್ವಾದದಿಂದ ಒಳ್ಳೆ ರೀತಿಯಿಂದ ಬೆಳಿಬೇಕು ಅವರು ಅಂತೇಳಿ.
ಅದು ವೈರಲ್ ಆಯ್ತು. ಇದೇನೋ ಒಂದು ಸ್ಪೆಷಲ್, ಇವು ಫಸ್ಟ್ ಟೈಮ್ ನೋಡಿದೀನಿ ನಾನು. ಚೆನ್ನಾಗ್ ಮಾಡಿದ್ರು.
ಇನ್ನೂ ಮತ್ತೆ ಬದಲಾವಣೆ ಬರ್ತಾವೆ ಇನ್ನೂ ಮತ್ತೆ ನಮಗೆಲ್ಲ ರೆಡಿ ಆಗ್ಬಿಡ್ತಾವೆ. ಆಗಲೇ ಸಿಗರೇಟ್ ನೋಡ್ರಿ ಅದ್ ಮೇಲೆ ಸಿಗರೇಟ್
ಹಾ ಹಾ ಇಲ್ಲ, ಮಗಳು ಹೋಯ್ತ ನಾನು ಆಕಿನೇ ಪೇಂಟಿಂಗ್ ಮಾಡಿದ್ದದು, ಮಗಳೇ ಮಾಡಿದ್ದು ಪೇಂಟಿಂಗ್ ಅದೇ.
ಅದೇ.
ಕ್ಯಾಮ್ರಾ ಬಿತ್ತು ಅದು.
ಹಾ, ಇಲ್ಲ.
ಚಲೋ.
ಫೋರ್ದಾಗ ಏಯ್ಟಿ ಫೋರ್ ನಿಂದ ಎಲ್ಲ ಅವಾಗಿಂದ ನಮ್ಮ ತಮ್ಮನ್ ಕೂಡ ಸುರೇಶ್.
ಹೌದ್ ಹೌದಾ? ನೀವು ಬೆಟಗೇರಿ?
ಸುರೇಶ್ ಅವ್ರ ಬ್ರದರ್ ನಾನು.
ಹೌದಾ?
ಸುರೇಶ್ ಬೆಟಗೇರಿ ಅದಾರ.
ನಾನು ಅಂತ ಇದ್ದೀನಿ, ಮುಖ ಹಂಗೆ ಸೇಮ್ ಇದೆ. ನಾನು ಅಂದ್ರೆ ಗೊತ್ತಾಗ್ಲಿಲ್ಲ, ಅವ್ರ ಬ್ರದರ ನೀವು?
ಹಾ, ಹೌದು, ಭಾಳ ಖುಷಿ ಆಯ್ತು. ಹಾ, ನಿಮ್ ಜೊತೆ ಮಾತಾಡಿ ಭಾಳ ಖುಷಿ ಆಯ್ತು.
ಅದೇ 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 ರೀ.
ನಿಮ್ಮ ಇವ್ ಮನೆಯವರು ಭಾಳ ಪರಿಚಯ ನಾನು ಸುರೇಶ್, ವೆರಿ ಕ್ಲೋಸ್
ಹಾ, ಅದೇ ಅವರು ಅಣ್ಣವ್ರದಂತೂ ನಮಗ್ ಬಹಳ ಪರಿಚಯ ಇತ್ತು.
ಹೌದು,
ಇವಾಗ ನಾನೇ ಈಗ ನೀವು ಪರಿಚಯ ಮಾಡ್ಕೊಟ್ಟ ಮೇಲೆ ಗೊತ್ತಾಯ್ತು ನೋಡಿ, ಇಲ್ಲಾಂದ್ರೆ ನಂಗೆ ಪರಿಚಯ ಆಗ್ತಿರ್ಲಿಲ್ಲ.
ಭಾಳ ಖುಷಿ ಆಯ್ತು. ನಾವು ಸ್ವಲ್ಪ ಹಾಡ್ತೇವೆ, ಸ್ವಲ್ಪ ಇಟ್ಕೊಂಡೇವೆ ಕಲೆ ಒಳಗೆ ಇಟ್ಕೊಂಡೇವೆ.
ಸೇಮ್. ನೀವು ಹಾಡ್ತೀರಾ? ಹೌದಾ ಸರ್? ಆಯ್ತಲ್ಲ, ನಿನ್ನೆ ಹಾಡಿದ್ರ?
ಭಾಳ ಇಲ್ಲ, ನಿನ್ನೆ ಬರಲಿಲ್ಲ, ಈಗ ಬೆಳಿಗ್ಗೆ ಬಂದಿದ್ದೇನೆ ನಾನು.
ಅದೇ ನಾನು ಇವಾಗೆ ನೋಡ್ದೆ ಅಲ್ಲಿ ನಿಮ್ ಭೇಟಿಯಾಗೋದು ಮಾತಾಡೋದು ಚೆನ್ನಾಗಾಯ್ತು ಸರ್.
ಹಾ, ಹೌದು, ಭಾಳ ಖುಷಿ ಆಯ್ತು, ಭಾಳ ಖುಷಿ ಆಯ್ತು.
ನಿಮ್ ಭೇಟಿಯಾಗಿ ಹಾಡಿ ಅಂತ.
ಅದೇ ನೋಡ್ತಾ ಇದ್ದೆ, ಶೂಟಿಂಗ್ ಮಾಡ್ತಾ ಇದಾರೆ ಅವರು, ಯೂಟ್ಯೂಬ್ ಒಳಗೆ ಕಳಿಸ್ತಾರಲ್ಲ ಅಕ್ಕವ್ರು ಇವರೇ ಅಂತ ಗೊತ್ತಾಯ್ತು ನನಗೆ.
ಹೌದ್ರಿ ಸರ್, ಅದೇ ಅದೇ ಸರ್, ನೋಡಿದೀರಾ ನಮ್ದು?
ಏನ್ರಿ ನಿಮ್ಮ ಮನೆಯವ್ರು ಕಳಿಸ್ತಾರ ನನಗೆ, ಅರ್ಜುನ್ ಕಳಿಸ್ತಾ ಇರ್ತಾನೆ.
ಏನು ಸರ್ ಅದ್ರಲ್ಲಿ ಇಷ್ಟ ಆಗಿದೆ ನಿಮ್ಗೆ? ನಮ್ದು ಮಾಡೋದು ಏನ್ ಇಷ್ಟ ಆಗಿದೆ?
ಭಾಳ ಭಾಳ ಖುಷಿ. ಇಲ್ಲ, ನೀವು ಎಷ್ಟು ಖುಷಿಯಿಂದ ಇರ್ತೀರಲ್ಲ ಅದೇ ಜೀವನ.
ಹಾ,
ಅದು ಏನೇ ಯಾವುದೇ ಒಂದು ಹಾ
ನೀವು ಎಷ್ಟು ಪ್ರೀತಿಯಿಂದ ಮಾತಾಡ್ತಾ ಇದ್ದೀರಾ ಸರ್. ನೀವು ಮಾತಾಡೋದು ನೋಡಿ ನಮಗೂ ಎಷ್ಟು ಖುಷಿ ಆಗ್ತಾ ಇದೆ.
ನಮಗೂ ಅಷ್ಟೇ ಖುಷಿ. ನಾನು ಎಲ್ಲರ ಜೊತೆ ಹಾಗೆ ಇದ್ದೇನೆ madam, right from beginning ಇಂದ.
okay sir, ಹಿಂಗೆ ಆಯ್ತಾಯ್ತು ಸರ್.
ನಮ್ಮ ತಂದೆ ತಾಯಿ ಸಂಸ್ಕಾರ ಒಂದು ಕೊಟ್ಟಿದ್ದಾರೆ, ಸಂಸ್ಕಾರ ಮತ್ತು ಸಂಸ್ಕೃತಿ ಕಲೆ ಅವರು ಹಾಗೆ.
ಅದೇ ಅದೇ ಸರ್, ಅವರು ಹಂಗೆ ಅಲ್ಲ, ನಿಮ್ಮ ಬ್ರದರ್ ಅವರು ಅವರು ಹಂಗೆ, ಅವರ ಧ್ವನಿ ಇರ್ಲಿ ಮಾತಾಡೋದಿರ್ಲಿ ಎಲ್ಲ ನೀವು ಸೇಮ್ ಹಂಗೆ ಅನಿಸ್ತೀರಾ ಇಬ್ರು.
ಹೌದು, ಯಾಕಂದ್ರೆ ನಮ್ಮ ರಾಮಚಂದ್ರ ಸಿಂಧೆ ಅವರು ನಮ್ಮ ಮಾವರು, ಅವರು ಹಾಡುಗಾರರು, ಅವರಿಂದ ನಾವು ಸ್ಫೂರ್ತಿ ಪಡೆದ್ವಿ.
ಚೆನ್ನಾಗ್. ಹಾ ಹ್ಮ್ ಆಯ್ತು ಸರ್, ಚೆನ್ನಾಗಾಯ್ತು.
ನಾವು ಸ್ವಲ್ಪ ಸ್ವಲ್ಪ ಹಾಡ್ತೇವೆ, ಎಲ್ಲರ ಜೊತೆ ಬೆರಿತೀವಿ, ಖುಷಿ ಪಡ್ತೇವೆ.
ಇಲ್ಲ ಸರ್, ನೀವು ಹಾಡ್ಬೇಕು, ನಿಮ್ಮ ಹಾಡ ನಾವೆಲ್ಲ ಕೇಳ್ಬೇಕು.
ಲೈಫ್ is to enjoy ಅಲ್ವಾ ಎಲ್ಲ?
ಅದೇ ಅದೇ ಅಲ್ಲ ಸರ್ ಇರೋದು, ಮೇನ್ ಇರೋದು ಸರ್ ಅದೇ. ನಾವು ನಮ್ಮ ಚಾನಲಲ್ಲಿ ಹೇಳೋದು ಎಲ್ಲರಿಗೂ ಅದೇ, ಎಷ್ಟಾಗ್ತದಷ್ಟು ಪ್ರೀತಿಯಿಂದ ಇರ್ರಿ.
ಹೌದು, ಭಾಳ ಖುಷಿ.
ಯಾಕಂದ್ರೆ ಮನಸ್ಸು ನೋವು ಮಾಡಿ ನೋವು ಮಾಡಿದ ಕೂಡಲೇ ಎಷ್ಟು ಮನಸ್ಸಿಗೆ ನೋವು ಆಗ್ತದ.
ಹ್ಮ್.
ಯಾಕಂದ್ರೆ ಇರೋದು ಒಂದಿಷ್ಟು ಇದು ಇರ್ತದ, ಅಷ್ಟು ದೊಡ್ಡ ಗುಡ್ಡ ಮಾಡ್ಬಿಡ್ತಾರ. ಏನ್ ಮಾಡಕ್ ಬರಲ್ಲ ಸರ್. ನೀವೆಲ್ಲ ಹೂ ಬಿಡಿಸ್ತಾ ಇದ್ದೀರಾ ಮದುಮಕ್ಕಳಿಗೆ, ಮದುಮಗನ ಮೇಲೆ ಹಾಕ್ಲಿಕ್ಕೆ? ಆಯ್ತು.
ನೋಡಿದ್ರಲ್ಲ, ಬೆಳಿಗ್ಗೆ ಬೆಳಿಗ್ಗೆ ಧಾರೆ ಎಳೆಯೋದು, ಅದು ಕನ್ಯಾದಾನ ಮಾಡೋದು ಅಂತಾರೆ ನಮ್ಮ ಕಡೆ. ಅದು ಕನ್ಯಾದಾನ ಮಾಡೋದು ಇದೆಯಲ್ಲ, ಅಷ್ಟೊಂದು ಈಸಿ ಇಲ್ಲ. ನಿಜವಾಗ್ಲೂ ಬಹಳ ಅಂದ್ರೆ ಬಹಳ ಗ್ರೇಟ್ ಇವರು ಸುನೀತಾ ಅವರು ಮತ್ತು ಸಂತೋಷ್ ಸರ್ ಅವರು. ಭಾಳ ಸುನೀತಾ ಅವ್ರು ಭಾಳ ಅಂದ್ರೆ ಭಾಳ ಅಳ್ತಾ ಇದ್ರು, ನಂಗೆ ನೋಡ್ಲಿಕ್ಕೆ ಆಗಲಿಲ್ಲ. ನಾನು ಹೇಳ್ತಾ ಇದ್ದೆ ಅಳಬೇಡಿ ಸುಮ್ಮನಿರಿ ಅಂತ ಹೇಳಿ. ಆದರೂ ಭಾಳ ಅವರ ಅಂದರೆ ಒಂಥರ ಅವ್ರದ್ದು ಏನು ಮಗಳದು ಅಮ್ಮ ಅಪ್ಪಂದು ಹಿಂಗೆಲ್ಲ ಇದೆಲ್ಲ ಫ್ರೆಂಡ್ಶಿಪ್ ಒಂಥರ ಅವ್ರ ಫ್ರೆಂಡ್ ಥರನೇ ಇದ್ದರು. ನಮಗೆ ನೋಡೋ ನಾವು ನೋಡ್ತಿದ್ವಲ್ಲ, ಭಾಳ ಖುಷಿ ಅನ್ಸೋದು ನಮಗೆ. ಇವ್ರು ಯಾವ ರೀತಿ ಎಲ್ಲ ಇದು ಮಾಡ್ತಾರಪ್ಪ, ಹೆಂಗೆ ಮದುವೆದೆಲ್ಲ ಅಂತ ಇದ್ವಿ. ಆದರೂ ಇವರಿಗೆ ಸುನೀತಾ ಅವರೇ ನಗೋದು ನಾನು ನೋಡಿದ್ದೀನಿ ಖರೆ, ಅಳೋದು ಯಾವಾಗ ನೋಡಿರಲಿಲ್ಲ. ಸುನೀತಾ ಅವ್ರು ಇರಲಿ, ಸಂತೋಷ್ ಸರ್ ಇರಲಿ, ಎಲ್ಲ ಅಳ್ತಾ ಇದ್ರಲ್ಲ, ಅದು ನೋಡೋಕೆ ಭಾಳ ಭಾಳ ಅಂದ್ರೆ ಭಾಳ ಬೇಜಾರಾಯಿತು. ಎಲ್ಲರ ಜೀವನ ಒಳಗೆ ನಾವು ಅದೆಲ್ಲ ಇದು ಮಾಡ್ಕೊಂಡು ಬಂದಿರ್ತೀವಿ. ಆದರೂ ಅದು ಬಾ ಹೇಳ್ಕೊಳಕ್ಕಾಗಲ್ಲ ಬಿಡಿ. ಅದಕ್ಕೆ ಪ್ರೀತಿಯಿಂದ ಎಲ್ಲರೂ ಇರ್ರಿ, ಎಲ್ಲ ಖುಷಿ. ಈ ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಬಹಳಷ್ಟು ಧನ್ಯವಾದ. ಮತ್ತು ನೆಕ್ಸ್ಟ್ ವಿಡಿಯೋ ಬರ್ತದೆ.